ಮುದದೊಳು ಬಳಿಕ ಜಗದ ಸಂಭವನ ಮುದದೊಳು.
ತೀರ್ಥಯಾತ್ರಾ ಪರಿಕ್ರಮದ ಪ್ರಥಮ ಘಟ್ಟವಿಲ್ಲಿಗೆ ಮುಗಿಯಿತು. ಪೂರ್ವ ತೀರದ ಪುಣ್ಯಕ್ಷೇತ್ರಗಳ ದರ್ಶನವೂ ಆಯಿತು. ಭಾವಮಾಲೆಯನ್ನು ಸಂತೈಸಿದ್ದಾಯಿತು. ಭಗವದನುಗ್ರಹ ಪಡೆದಿದ್ದೂ ಆಯಿತು. ಇನ್ನು ಪಡುಕಡಲ ತೀರದುದ್ದಕ್ಕೂ ನಡೆಯೋಣವೆಂದು ಹೊರಟೆ. ಮುನಿಪೋತ್ತಮರ ಶಾಪಕ್ಕೆ ಒಳಗಾಗಿ ಮಕ್ಕಳ ರೂಪದಲ್ಲಿ ಬಿದ್ದಿದ್ದ ನಿರ್ಜರ ನಾರಿಯರ ಉದ್ಧಾರ ಮಾಡಿದ ಪುಣ್ಯವೂ ಪ್ರಾಪ್ತವಾಯಿತು. ನಾನಲ್ಲವೇ ಭಾಗ್ಯಶಾಲಿ, ನಾನಲ್ಲವೇ ಧನ್ಯ. ಇದು ವಸಂತ ಋತುವಿನ ಸಂತಸದ ಕಾಲವಿದು. ಪ್ರಕೃತಿ ರಮಣೀಯವಾದ ಸೊಬಗು ನನ್ನ ಚಿತ್ತದಲ್ಲಿ ಸಂತಸವನ್ನು ಮೂಡಿಸುತ್ತಾ ಇದೆ. ತೀರ್ಥಾಟನೆಯ ಈ ಪ್ರಕರಣ ಪಾರ್ಥನಿಗೆ ದೊರೆತ ಅದೃಷ್ಟವಲ್ಲದೆ ಮತ್ತೇನು? ಆರ್ಯಾವರ್ತದ ವಿಶೇಷತೆಗಳನ್ನು ಅರಿತುಕೊಳ್ಳುವ ಸದಾವಕಾಶವೇ ಸರಿ. ಆನಂದ ತುಂದಿಲನಾಗಿ ಉತ್ತರಾಭಿಮುಖವಾಗಿ ಹೊರಟು ತಲುಪಿದ್ದಾನೆ. ಇದಲ್ಲವೇ ಪಾಂಡ್ಯಾದೇಶ?